ಒಂದು ಕ ಒಂದು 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 ಕಂಡೀಷನ್, ನೀವು ಒಳಗಡೆ ಬರಬೇಕು. ಇದು ಮಂಡ್ಯ ಜಿಲ್ಲೆ ಇಡೀ ರಾಜ್ಯಕ್ಕೆ ಮಾಡ್ತಾಯಿದ್ದೀವಿ. ಜಿಲ್ಲೆ ಯುವಕರಿಗೆ, ನಾನು ಎಲ್ಲ ಜಿಲ್ಲೆಗೂ ಹೋಗೋಕ್ಕಾಗಿರಲಿಲ್ಲ, ಈ ಜಿಲ್ಲೆಗೆ ಬಂದಿದ್ದೀನಿ, ಬೆಂಗಳೂರಲ್ಲಿ ಓಪನ್ ಮಾಡಿ. ಇದು ಭಾಳ ಯುವಕರಿಗೆ ಅನುಕೂಲ ಆಗುತ್ತೆ. ಹಾಂ, ಅದಕ್ಕೋಸ್ಕರ ನೀವು ಇಲ್ಲಿಂದ ಹಿಂಗೆ ಹೋಗಬಾರ್ದು. ಬಂದು ಹೇಳ್ತೀನಿ, ಅಲ್ಲಿ ಕ್ಲೀನಾಗಿ ಹೇಳ್ತೀನಿ. ಸೊ ಇಲ್ಲಿ ಒಂದು ಸ್ವಲ್ಪ ಹೇಳ್ತೀನಿ, ಬಟ್ ಇದನ್ನು ಒಂದು ಸ್ವಲ್ಪ ಹಾಫ್ ಆನ್ ಅವರ್ ಯಾವ್ದಾರ ಒಂದು ಸ್ಟೋರಿ ಮಾಡೋ ಅಥವಾ ಯಾವ್ದಾರ ರೀತಿಯಲ್ಲಿ ಹಾಕಿ ಒಂದು ಸ್ವಲ್ಪ ಅನುಕೂಲ ಆಗುತ್ತೆ ಜನಕ್ಕೆ. ಹಾಂ, ಏನಿಲ್ಲ, ಇವತ್ತು ಕೆಪೆಕ್ಕಿಂದ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನಲ್ಲಿ ಕೆಪೆಕ್ಕಿಂದ ಒಂದು ಸಂಸ್ಥೆ ಇದೆ. ಈ ಕೃಷಿ ಉದ್ಯಮಿ ಅನ್ನೋ ಒಂದು ಕಾರ್ಯಕ್ರಮವನ್ನು ನಾವು ಇಡೀ ರಾಜ್ಯಾದ್ಯಂತ ನಮ್ಮ ಎಮ್ ಡಿ ಶಿವಪ್ರಕಾಶ್ ಅವರು ಜವಾಬ್ದಾರಿ ಕೊಟ್ಟಿದ್ದೀವಿ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಅನುದಾನದ ಅಡಿನಲ್ಲಿ ನಾವು ಒಂದು ಇನ್ನೂರು ಕೋಟಿ ಉದ್ಯಮಿಗಳಿಗೆ ಸಹಾಯಧನ ಕೊಡ್ತಕ್ಕಂಥದ್ದು ಮಾಡಿದ್ವಿ, ಸಿಕ್ಸ್ಟಿ ಪಾರ್ಟಿ ಅನುಪಾತದಲ್ಲಿ. ಅದರಲ್ಲಿ ಹದಿನೈದು ಪರ್ಸೆಂಟು ನಮ್ಮ ರಾಜ್ಯ ಹೆಚ್ಚು, ಕೇಂದ್ರ ಸರ್ಕಾರ ನಮ್ಮದು ಏನು ಪಾಲಿದೆ ಅದಕ್ಕಿಂತ ಹೆಚ್ಚು ಹದಿನೈದು ಪರ್ಸೆಂಟು ಸಹಾಯಧನ ಕೊಡ್ತೀವಿ. ಇವತ್ತು ಒಂಬತ್ತು ಲಕ್ಷ ರೂಪಾಯಿ ಅಂದರೆ ಆರು ಹದಿನೈದು ಲಕ್ಷ ರೂಪಾಯಿ ಸಬ್ಸಿಡಿ ಕೊಡ್ತೀವಿ. ಅದು ಇಪ್ಪತ್ತು ಲಕ್ಷ ಆಗಲಿ, ಮೂವತ್ತು ಲಕ್ಷ ಆಗಲಿ, ಐವತ್ತು ಲಕ್ಷ ಆಗಲಿ, ಎಂಬತ್ತು ಲಕ್ಷ ಆಗಲಿ ಅವ್ರು ಉದ್ಯಮ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಇದು ಪ್ರತಿ ಒಂದು ಮನೆಯಲ್ಲೂ ಇವತ್ತೇನು ಹತ್ತು ಸಾವಿರ ಇಪ್ಪತ್ತು ಸಾವಿರಕ್ಕೆ ಜಾಬ್ ಹುಡಿಕೊಂಡು ಹೋಗ್ತಾರೆ, ಅದನ್ನೆಲ್ಲ ತಪ್ಪಿಸ್ಲಿಕ್ಕೆ ಇದೊಂದು ಬಹಳವಾದಂಥ ಮುಖ್ಯವಾದಂಥ ಒಂದು ಯೋಜನೆ. ಇದಕ್ಕೆ ನಮ್ಮ ಮಕ್ಕಳುಗಳು ಶಿಕ್ಷಣ ಓದಿರ್ತಕ್ಕಂಥವ್ರು, degree, P U C, engineering ಇನ್ನೊಂದು ಮಾಡಿರೋರು, ಕೆಲಸ ಸಿಗದೇ ಇರೋರು ಈ ಥರದಕ್ಕೆ ಬಂದರೆ ಇದು ಭಾಳ ಅನುಕೂಲ ಆಗುತ್ತೆ. ಅವ್ರ ತಂದೆ ಹತ್ತು ಎಕರೆ ಇಟ್ಕೊಂಡು ಕಬ್ಬು ಬೆಳೀತಿದ್ರೆ ನೀವು ಬೆಳೆಯಪ್ಪ, ನನಗೆ ಒಂದು ಎಕರೆ ಜಮೀನನ್ನ ಸುಮ್ಮನೆ ಬಿಡು, ನಾನು ನಿನ್ನ ಹೆಸರಲ್ಲೇ ಇರಲಿ, ನಾನು ಒಂದು ಎಕರೆಲ್ಲಿ ಇವೆಲ್ಲ ಮಾಡ್ತೀವಿ ಅಂತ ಮಾಡಿದ್ರೆ ಅವ್ನು ತಿಂಗ್ಳಿಗೆ ಒಂದು ಲಕ್ಷ ರೂಪಾಯಿ ಸಂಪಾದನೆ ಮಾಡ್ಬೋದು. ಹತ್ತು ಜನಕ್ಕೆ, ಐದು ಜನಕ್ಕೆ, ಎರಡು ಜನಕ್ಕೂ ಲ್ಯಾ ಕೆಲಸನೂ ಕೊಡ್ಬೋದು. ಅದಕ್ಕೋಸ್ಕರ ಈ ಒಂದು ಯೋಜನೆಯನ್ನು ಇವತ್ತು ಇಲ್ಲಿ ಕಾರ್ಯಾಗಾರ ಮಾಡಿ ಎಂಟರ್ಟೈನ್ ಮಾಡ್ತಿದ್ವಿ. ನೀವು ಅದನ್ನು ಬಂದು ನೋಡಿ ಜನರಿಗೆ ತಿಳಿಸುವಂಥ ಕೆಲಸ ಮಾಡಬೇಕು ಅಂತ ರಿಕ್ವೆಸ್ಟ್. ಹಾಂ, ಬೇರೆ ಹೇಳು.
ಸರ್, ರಾಜ್ಯಾದ್ಯಂತ ಯೂರಿಯಾ ಗೊಬ್ಬರ ಸ್ಟಾಕ್ ಇದೆಯಾ ಸರ್? ಕೃತಕ ಅಭಾವ ಸೃಷ್ಟಿ ಆಗ್ತಿದೆ ಅಂತ ಹೇಳಿ ಉತ್ತರ ಕರ್ನಾಟಕ ರೈತರು ಬರ್ತಿದ್ದಾರೆ.
ಇಲ್ಲ, ಒಂದು ಒಂದು ನಿಮಿಷ, ನೂರಕ್ಕೆ ನೂರು ಇಲ್ಲ. ಎರಡೇ ಕಾರಣಕ್ಕೆ. ಒಂದು ಸಮಸ್ಯೆ ಇದೆ, ಇರಾನ್ ಫೈಟಿಂಗ್ ನಡೀತಾ ಇರೋದ್ರಿಂದ ಇಂಪೋರ್ಟ್ ಆಗ್ತಾ ಇಲ್ಲ, ಚೈನಾದವರು ಪೂರ್ತಿ ಸ್ಟಾಪ್ ಮಾಡಿದ್ದಾರೆ. ಮತ್ತು ರೈತರಿಗೆ ಈ ಗೊಬ್ಬರ ಕಡಿಮೆ ಯೂಸ್ ಮಾಡಬೇಕು ಅನ್ನೋ ಒಂದು ಮಾರ್ಗದರ್ಶನವನ್ನು ಸೈನ್ಸಿಸ್ಟು, ಯೂನಿವರ್ಸಿಟಿ, ಕೇಂದ್ರ ಸರ್ಕಾರ ಎಲ್ಲ ಕೊಡ್ತಾ ಇದೆ. ಇದೆಲ್ಲ ಒಂದು ಕಡೆ. ಆದರೆ ನಮಗೆ ಏಪ್ರಿಲ್ಲಿಂದ ಜುಲೈ ಎಂಡಿಗೆ ಆರು ಲಕ್ಷದ ಎಂಬತ್ತು ಸಾವಿರ ಬೇಡಿಕೆ ಇತ್ತು.
ಎಂಬತ್ತು ಸಾವಿರ ಬೇಡಿಕೆ ಇತ್ತು. ಈಗಾಗಲೇ ಆರು ಲಕ್ಷದ ಅರುವತ್ತು ಸಾವಿರ ನಾವು ಸೇಲ್ ಮಾಡಿದ್ದೀವಿ. ಆರು ಲಕ್ಷದ ಅರುವತ್ತು ಸಾವಿರ ಸೇಲ್ ಮಾಡಿದ್ವಿ. ಏನು ರಿಕ್ವೈರ್ಮೆಂಟ್ ಬೇಕಿತ್ತೋ ಅಷ್ಟನ್ನು ಸೇಲ್ ಮಾಡಿದ್ವಿ. ಇನ್ನೂ ನಮ್ಮ ಹತ್ರ ಒಂದು ಲಕ್ಷದ ತೊಂಬತ್ನಾಲ್ಕು ಸಾವಿರ ಮೆಟ್ರಿಕ್ ಟನ್ ಸ್ಟಾಕ್ ಇದೆ. ಆದರೆ ಹಾವೇರಿನಲ್ಲಿ ಮೂವತ್ತಾರು ಸಾವಿರ ಬೇಡಿಕೆ ಇತ್ತು, ನಲವತ್ತು ಸಾವಿರ ಕೊಟ್ಟಿದ್ದೀವಿ. ಏನು ಎರಡು ಯಾವ ಕಾರಣಕ್ಕೆ ಸ್ವಲ್ಪ ರೈತರು ಹೆಚ್ಚು ಒತ್ತಡ ತರ್ತಾ ಇದ್ದಾರೆ ಅಂದರೆ, ಒಂದು ಆಗಸ್ಟ್ನಲ್ಲಿ ಡ್ಯಾಮ್ಗಳಲ್ಲಿ ನೀರು ಬಿಡೋ ಅಂತ ಪ್ರತಿ ವರ್ಷ ಬಿಡ್ತಿದ್ದು ಜುಲೈನಲ್ಲೇ ನೀರು ಬಿಟ್ಟಿದ್ದಾರೆ. ಕಾರಣ ತುಂಬಿತು, ಮುಖ್ಯಮಂತ್ರಿಯವರು ಬಿಡು ಅಂದರು, ಜುಲೈನಲ್ಲೇ ಬಿಟ್ಟರು. ಒಂದು ತಿಂಗಳು ಅಡ್ವಾನ್ಸ್ ಆಯಿತು, ಕೃಷಿ ಚಟುವಟಿಕೆ ಒಂದು ತಿಂಗಳು ಅಡ್ವಾನ್ಸ್ ಆಯಿತು. ಈಗ ಇನ್ನೊಂದು, ಕೇಂದ್ರದಿಂದ ಯೂರಿಯಾ ಕಡಿಮೆ ಬರುತ್ತೆ, ಡಿ ಎ ಪಿ ಕಡಿಮೆ ಬರುತ್ತೆ ಅನ್ನೋ ಒಂದು ಏನು ಮೆಸೇಜ್ ಇದೆ, ಅದನ್ನು ನೋಡ್ಕೊಂಡು ರೈತರು ರೈತರಿಗೆ ಆಗಸ್ಟಲ್ಲಿ ಬೇಕಿರೋ ರೈತರು ಈಗಲೇ ಹೋಗ್ತಾರೆ ಅಂಗಡಿ ಹತ್ರ, ಸೆಪ್ಟೆಂಬರಲ್ಲಿ ಬೇಕಾಗಿರೋ ರೈತರು ಇವತ್ತೇ ಹೋಗ್ತಾರೆ, ಇವತ್ತು ಬೇಕಿರೋ ರೈತರು ಇವತ್ತು ಹೋಗ್ತಾರೆ. ಆವಾಗ ಒಂದು ಸ್ವಲ್ಪ ಒತ್ತಡ ಆಗ್ತಾಯಿದೆ. ಅಟ್ ಬಿಟ್ಟರೆ ಏನೂ ಇಲ್ಲ. ನಾನು ನಿನ್ನೆಲ್ಲೂ ಪ್ರೆಸ್ ಮೀಟ್ ಮಾಡಿ ಹೇಳಿದ್ದೀನಿ, ರೈತರು ಇಡೀ ಮೂವತ್ತೊಂದು ಜಿಲ್ಲೆಯಲ್ಲಿ ಇನ್ನೂರ ಇಪ್ಪತ್ತ್ನಾಲ್ಕು ಕ್ಷೇತ್ರದಲ್ಲಿ ಹಂತ ಹಂತವಾಗಿ ನಿಮ್ಗೆ ಯಾವಾಗ ಯಾವಾಗ ಯಾವ ಬೆಳೆಗೆ ಬೇಕೋ ಅದನ್ನು ನಾವು ಸಪ್ಲೈ ಮಾಡೋಕ್ಕೆ ರೆಡಿ ಇದ್ದೀವಿ. ಯಾರೂ ಸಹ ಒತ್ತಡಕ್ಕೆ ಅಥವಾ ಪ್ಯಾನಿಕ್ ಆಗದಲೇ ನಾಳೆನ ಇವತ್ತೇ ಬೇಕು ಅಂತ ಅಂದಲೇ ಹೋಗದೇ ಇದ್ದರೆ ಪ್ರತಿಯೊಬ್ಬ ರೈತರಿಗೂ ಪ್ರತಿ ಬೆಳೆಗೂ ಎಲ್ಲ ಗೊಬ್ಬರನ ಇಡೀ ರಾಷ್ಟ್ರದಲ್ಲಿ ಕಡಿಮೆ ಆಗಿದ್ದರೂ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ, ನಾನು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಇಲಾಖೆ ಅಧಿಕಾರಿಗಳು ನಿಮಗೋಸ್ಕರ ಪ್ಲ್ಯಾನ್ ಮಾಡ್ಕೊಂಡು ಎಲ್ಲವನ್ನು ಸರಬರಾಜು ಮಾಡಲಿಕ್ಕೆ ತಯಾರಿದ್ದೀವಿ. ನಮಗೆ ನಿಮ್ಮ ಸಹಕಾರ ಸಹನೆ ಬೇಕಷ್ಟೇ, ಅದು ಬಿಟ್ಟು ಯಾವುದೂ ತೊಂದರೆ ಇಲ್ಲ.
ಸರ್, ವ್ಯಾಪಾರಸ್ಥರಿಗೆ ಯು ಪಿ I ಸಮಸ್ಯೆ ಎದುರಾಗಿದೆ.
ಸರ್ ಈಗ
ಈ ನಿಟ್ಟಿನಲ್ಲಿ ಪ್ರ- ಪ್ರತಿಭಟನೆ ಕೂಡ ಮುಂದಾಗಿದ್ದಾರೆ ಸರ್.
ಯು ಪಿ I ಅಂದರೆ
ಅಂದರೆ ಟ್ಯಾಕ್ಸ್ ನೋಟಿಸ್
ಟ್ಯಾಕ್ಸ್.
ಅದು ಸಣ್ಣ ಪುಟ್ಟ
ಹೋಗ್ತಿದೆಯಲ್ಲ ಸರ್, ಅದಕ್ಕೆ ಪ್ರತಿಭಟನೆ ಮಾಡ್ತೀವಿ.
ಅದು ಅದು ಅದೇನಾಗೈತೆ, ಜಿ ಎಸ್ ಟಿ ಫಿಕ್ಸ್ ಮಾಡೋ ಅಧಿಕಾರ ಇರತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ, ನಮಗಲ್ಲ. ಸೊ ಜಿ ಎಸ್ ಟಿನ ಮೊದಲಿಂದ ವಿರೋಧ ಮಾಡ್ತಿದ್ರು, ಈಗ ಅಡ್ಜಸ್ಟ್ ಆಗೋರೆ. ಈ ಸಣ್ಣ ಪುಟ್ಟ ವಹಿವಾಟುಗಳು ತೆಗಿಯೋರು ಯಾರು? ಕೇಂದ್ರದ ಹಣಕಾಸಿನ ಸಚಿವರೇ ತೆಗಿಬೇಕು. ಸೊ ಅವ್ರ ಪ್ರ ಈ ಸಣ್ಣ ಪುಟ್ಟ ಬೀಡಿ ಅಂಗಡಿನಲ್ಲಿ, ಟೀ ಅಂಗಡಿನಲ್ಲಿ ಹಾಲು ಮಾರೋರಿಗೆಲ್ಲ ಜಿ ಎಸ್ ಟಿ ಹಾಕಿದ್ರೆ ಕಷ್ಟ ಆಗುತ್ತೆ, ತೆಗಿಬೇಕು. ಅವರು ಪೇ ಟಿ ಎಮ್ ಮಾಡಿಸ್ಕೊಂಡ್ರು ಜಿ ಎಸ್ ಟಿ ಕೊಡಬೇಕಾಗತ್ತೆ, ಅಥವಾ ಗೂಗಲ್ ಪೇ ಮಾಡಿಸ್ಕೊಂಡ್ರು ಜಿ ಎಸ್ ಟಿ ಕಟ್ಟಬೇಕಾಗತ್ತೆ. ಇವೆಲ್ಲ ಕಷ್ಟ ಇದೆ. ಅವ್ರು ಹೇಳ್ತಾ ಇರ್ತಕ್ಕಂಥ ಸತ್ಯ. ಕೇಂದ್ರ ಸರ್ಕಾರ ಇದನ್ನು ಒಂದು ಹಂತದ ಮೇಲೆ ಮಾಡಬೇಕು. ಸೊ ಸಣ್ಣ ಪುಟ್ಟ ಇವರಿಗೆ ತೆಗಿಬೇಕು ಅನ್ನೋದು ನನ್ನ.
ಸರ್ ಈಗ ಸರ್
ರಾಜ್ಯ ಸರ್ ರಾಜ್ಯ ಸರ್ಕಾರ ಮಾಡಿರೋದು ಇದು ಅಂತ ಹೇಳ್ತಿದೆ ಸರ್ ಬಿಜೆಪಿ.
ಇಲ್ಲ, ಯಾರು ಉಂಟು ರೀ, ಅವ್ರಿಗೇನು ಮನುಷ್ಯರೇನು ರೀ, ಬಿಡ್ರಿ, ಅವ್ರ ಬಗ್ಗೆ ಹೇಳಲೇ ಬಿಡ್ರಪ್ಪ ನೀವು ಪ್ಲೀಸ್.
ಸರ್ ಈಗ ಬಿಜೆಪಿ ಅವರು ವಾದ ಏನು ಅಂದ್ರೆ ಸರ್ ಸರ್
ಅವ್ರಿಗೆ ಏನು ಹೇಳಬೇಕು ಅಂತಲೇ ಗೊತ್ತಿಲ್ಲ ರೀ. ಬಿ ಜೆ ಪಿಯವ್ರಿಗೆ ಏನೋ ಮಾತಾಡ್ತಾರೆ, ಅವ್ರಿಗೇನಾಗುತ್ತೆ, ಹಿಂದೆ ಮಾಡಿರೋ ಸಾಧನೆಯೂ ಇಲ್ಲ, ಮುಂದೆ ಮಾಡೋ ಅಂಥ ಗುರಿನೂ ಇಲ್ಲ, ಸುಮ್ಮನೆ ಏನೋ ಒಂದು ಹೇಳ್ಬಿಡ್ತಾರೆ.
ರಾಜ್ಯ ವಾಣಿಜ್ಯ ತೆರಿಗೆ ನೋಟಿಸ್ ಕೊಡ್ತಾ ಇದೆ.
ಸುಮ್ಮನೆ ಏನೋ ಒಂದು ಹೇಳ್ತಾರೆ. ಆ ಕಮರ್ಷಿಯಲ್ ನೋಡ್ರಿ, ಜಿ ಸಿ ಇದು ಜಿ ಎಸ್ ಟಿನ ಕಲೆಕ್ಟ್ ಮಾಡೋದಕ್ಕೆ ಸ್ಟೇಟ್ ಯೂನಿಟ್ ಇದೆ, ಅವ್ರು ಮಾಡ್ತಾರೆ. ಅದನ್ನು ಇವ್ರು ಹೇಳಿದ್ರೆ ತೆಗಿಯೋ ಅಧಿಕಾರ ಇರೋದು ಅವ್ರಿಗೆ. ಅವ್ರು ಆರ್ಡ್ರ್ ಮಾಡಿದ್ರೆ ಇವ್ರು ಮಾಡಲೇಬೇಕಲ್ಲ. ಸೊ ಕೇಂದ್ರ ಸರ್ಕಾರದವರು ಆದೇಶ ಕೊಟ್ಟಂತ ಇವ್ರು ಪಾಲನೆ ಮಾಡಬೇಕಾಗತ್ತಲ್ಲ. ಈಗ ನಮ್ಮ ಡಿ ಸಿಗೆ ಗೌರ್ಮೆಂಟ್ ಆಫ್ ಇಂಡಿಯಾದವ್ರು ಏನೋ ಒಂದು ಡೈರೆಕ್ಷನ್ ಕೊಡ್ತಾರೆ, ನಾನು ಮಾಡೋಕ್ಕಿಲ್ಲ ಅಂತ ಹೇಳೋಕ್ಕಾಗತ್ತಾ?
ಬಟ್ ಇವಾಗ ಸಭೆ ಮಾಡ್ತೀನಿ ಅಂತ ಹೇಳಿದ್ರೆ,
ಡಿ ಸಿ ಅವರು ಮಾಡಬೇಕಾಗತ್ತಲ್ಲ, ಅದು ಪ್ರಾಬ್ಲಮ್.
ಸಿ ಎಂ ಕೂಡ ಸಭೆ ಮಾಡ್ತೀನಿ ಅಂತ ಹೇಳಿದ್ರೆ ಸರ್, ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ಜೊತೆ
ಸಿನಿಮಾ ಮಾಡ್ತಾರೆ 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 ಮಾಡ್ತಾರೆ. ನಮ್ಮ ಮುಖ್ಯಮಂತ್ರಿಗಳು ಇದಕ್ಕೆ ಏನೇನು ನಮ್ಮ ಹಂತದಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಅದು ತೀರ್ಮಾನ ತಗೋತೀನಿ ಅನ್ನೋದು
ವ್ಯಾಪಾರಿಗಳು ರಾಜ್ಯ ಸರ್ಕಾರದಿಂದಲೇ ಈ ತರ ಆಗ್ತಾ ಇದೆ ಅಂತ ಅನ್ಕೊಳ್ತಾ ಇದ್ದಾರೆ ಸರ್.
ಅವ್ರಿಗೆ ಕಲ್ಪನೆ ಗೊತ್ತಿಲ್ಲ. ಈಗ ನಮ್ಮಲ್ಲೂ ಗೊಬ್ಬರ ಪೂರ್ಣ ಸಂಪ ಸಪ್ ಸಪ್ಲೈ ಆಗೋದು ಕೇಂದ್ರ ಸರ್ಕಾರ. ಹಂಗನ್ಬಿಟ್ಟು ನಾನು ಕೈ ಚೆಲ್ಬಿಟ್ಟು ಕೂತ್ಕೊಳ್ಳೋಕ್ಕಾಗುತ್ತಾ? ನಮ್ಮ ರೈತರಿಗೆ ತಾನೇ ತೊಂದರೆ ಆಗೋದು. ಕೇಂದ್ರ ಸರ್ಕಾರ ಕೊಡುತ್ತೆ ಕೊಡ್ತಾ ಇಲ್ಲ, ನಾನೇನು ಮಾಡೋಕ್ಕಾಗುತ್ತೆ? ಮೂವತ್ತ್ನಾಲ್ಕು ಪರ್ಸೆಂಟ್ ಕೊಟ್ಟವ್ರು ಅಂದ್ಬಿಟ್ಟು ನಾನು ಸುಮ್ಮನೆ ಕೂತಿದ್ರೆ ಇವತ್ತು ರೈತರಿಗೆ ತೊಂದರೆ ಆಗೋದು. ನಮ್ಮ ರೈತರಿಗೆ ಕೇಂದ್ರ ಸರ್ಕಾರಕ್ಕೆ ಇವ್ರು ಹೋಗಿ ಕೂಗ್ಮುಟ್ಟು ಅಲ್ಲೋಗಿ ಗಲಾಟೆ ಮಾಡಿ ಆದದ ನಾವು ಜವಾಬ್ದಾರಿ ತಗೋಬೇಕಲ್ಲ ಅನ್ನೋ ಕಾರಣಕ್ಕೆ ನಾವು ಸೇವ್ ಮಾಡ್ಕೊಂಡೋ ಇಪ್ಕೋದಲ್ಲಿ ಹೆಚ್ಚಿಗೆ ತಂದೋ ಏನೋ ಮಾಡಿ ಬ್ಯಾಲೆನ್ಸ್ ಮಾಡಿ ಮಾಡ್ತಾಯಿದ್ದೀವಿ. ಸೊ ರಾಜ್ಯದಲ್ಲಿ ಜನರಿಗೆ ತಕ್ಷಣ ಸಿಗುವಂಥದ್ದೇನೋ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಆಕಾಶ ಇದ್ದಂಗೆ. ಸೊ ಆದರೆ ತೀರ್ಮಾನ ಕೇಂದ್ರ ಸರ್ಕಾರನೇ ಮಾಡಬೇಕಾಗತ್ತೆ. ಸೊ ನಮ್ಮ ಮುಖ್ಯಮಂತ್ರಿಗಳು ಇದರ ಸಂ ಸದೀರ್ಘವಾಗಿ ಚರ್ಚೆ ಮಾಡಿ ಮೀಟಿಂಗು ಮಾಡಿ ಪತ್ರ ಬರೀತಾರೆ, ಏನು ಮಾಡ್ಲಿಕ್ಕೆ ಸಾಧ್ಯ ಅದು ಮಾಡಿ.
ಸರ್ ಸಚಿನ್ ಸಚಿನ್ ಅವರು ಕೂಡ ಸಾಕಷ್ಟು ಆಕ್ಟಿವ್
ಬಿಹಾರಿ
ಆ ಹಾಂ
ಆಗಿದ್ದಾರೆ ಸರ್. ನಾಗಮಂಗಲ ಕ್ಷೇತ್ರದಲ್ಲಿ ಸಚಿನ್ ಸಚಿನ್ ಅವರು ಕೂಡ ಸಾಕಷ್ಟು ಆಕ್ಟಿವ್ ಆಗಿದ್ದಾರೆ.
ಬಿಹಾರಿ ಚುನಾವಣೆಗೆ
ಅಂದ್ರೆ ಜನರ ಜೊತೆ ನಿರಂತರ ಸಂಪರ್ಕ ಸರ್. ನಿಮ್ ಗೈಡೆನ್ಸ್ ಇದೆ
ಅಲ್ಲಪ್ಪ, ನನ್ನ ನನ್ನ ಪರಿಸ್ಥಿತಿ ನಿನಗೆ ಗೊತ್ತಿದೆ. ನಮಗೆ ಇಡೀ ರಾಜ್ಯದಲ್ಲಿ ಕೃಷಿ ಇಲಾಖೆ ಕೆಲಸ ಮಾಡಬೇಕು, ಜಿಲ್ಲೆಯಲ್ಲಿ ಮಾಡಬೇಕು. ನನ್ನ ಪರವಾಗಿ ಮದುವೆಗೋ ಇನ್ನೊಂದಕ್ಕೋ ಸಣ್ಣ ಪುಟ್ಟ ಓಡಾಡ್ತಾನೆ. ನನ್ನ ಮಕ್ಕಳೇನು ರಾಜಕೀಯದಲ್ಲಿ ಆ ಥರ ಬೇರೆಯವ್ರ ಥರ ಹಸ್ತಕ್ಷೇಪ ಮಾಡೋದು ಎಲ್ಲೂ ನೋಡಿಲ್ವಲ್ಲ ನೀವು?
ಅಲ್ಲ, ಕಾರ್ಯಕ್ರಮಗಳೆಲ್ಲ ಭಾಗಿಯಾಗ್ತಾರೆ, ನಿಮ್ ಜೊತೆ ವೇದಿಕೆ ಹಂಚ್ಕ ಹಂಚ್ಕೋತಾರೆ.
ಕಾರ್ಯಕ್ರಮಕ್ಕೆ ಹೋಗ್ತಾನೆ, ಕಾರ್ಯಕ್ರಮಕ್ಕೆ ಹೋಗ್ತಾನೆ.
ಅದೊಂದು ಚರ್ಚೆ ಸಾಮಾನ್ಯ ಸರ್.
ಈಗ ಸೊಸೈಟಿ ಅಧ್ಯಕ್ಷ ಆಗವನೆ, ಸೊ ಅವನಿಗೂ ಪ್ರೋಟೋಕಾಲಲ್ಲಿ ಎಲ್ಲರೂ ಸರ್ಕಾರಿ ಕಾರ್ಯಕ್ರಮದಲ್ಲಿ ಹೋಗ್ಬೋದಲ್ಲ.
ಸರ್. ಏನಾರ ಏನ ಕನ್ಸಿದೆಯಾ ಸರ್?
ಅಲ್ಲ, ಭವಿಷ್ಯ ಕಟ್ಕೊಡೋ
ಮಗನ ರಾಜಕೀಯ ಭವಿಷ್ಯದ ಮೇಲೆ ಕನ್ಸು ಕನ್ಸಿದೆಯಾ?
ಅಯ್ಯೋ ನೋಡೋಣ, ಇನ್ನೂ ಹತ್ತು ವರ್ಷ, ನಾನು ಇನ್ನೂ ಒಂದು ಹತ್ತು ವರ್ಷ ಎರಡು ಚುನಾವಣೆ ನಿಂತ್ಕೊತೀನಿ, ಆಮೇಲೆ ನೋಡೋಣ.
ಸರ್ ಸರ್ ಸರ್
ಉಪರಾಷ್ಟ್ರಪತಿ ರಾಜೀನಾಮೆ ಕೊಟ್ಟವಲ್ಲ ಸರ್, ಏನು ಹೇಳ್ತೀವಿ?
ಹಾಂ,
ಉಪರಾಷ್ಟ್ರಪತಿ ರಾಜೀನಾಮೆ ಕೊಟ್ಟವಲ್ಲ,
ಅದೇನೋ ಅವ್ರದ್ದು ಬಿಟ್ಟದ್ದು, ನಾನು ಯಾಕೆ ಉಪರಾಷ್ಟ್ರಪತಿ ಬಗ್ಗೆ
ಸರ್ ಅನ
ಹೊಂದಾಣಿಕೆ
ಮಾತಾಡೋದು?
ಅನಾರೋಗ್ಯ ಇಲ್ಲ ಅಂದ್ರೆ ರಾಜೀನಾಮೆ ಕೊಡ್ಸಿದ್ದಾರೆ ಅಂತ ಸರ್ ಚರ್ಚೆ.
ಅಂತಲ್ಲ ಸರ್.
ಸೊ ಇದೇನೋ ಇದೆ, ಹೊಗೆ ಆಡುತ್ತೆ, ಒಂದು ಸ್ವಲ್ಪ ಒಂದು ಎರಡು ದಿವಸ ಆದಮೇಲೆ ಹೊರಗಡೆ ಬರುತ್ತೆ. ನಿಮಗೆ ಫಸ್ಟ್ ಬರುತ್ತೆ, ಆಮೇಲೆ ನನಗೆ ಬರುತ್ತೆ. ಬಾ. ಹಾಂ,
ಸರ್ ಆಲ್ ಆಲ್ ಸರ್ ರಾಜ್ಯ ಸರ್ಕಾರ ಅಪೌಷ್ಟಿಕತೆ ನಿವಾರಣೆಗೆ ಅಂತೇಳಿ ಮೊಟ್ಟೆ ಕೊಡ್ತಾ ಇದೆ. ಆದ್ರೆ ಆಲ್ಕೆರೆ ಗ್ರಾಮದಲ್ಲಿ ಮೊಟ್ಟೆ ಬೇಡ ಅಂತೇಳಿ ಎಂಬ
ಗಮನಕ್ಕೆ ತಂದಿದ್ದಾರೆ. ಡಿ ಸಿ ಅವ್ರಿಗೆ ಕರೆಸಿ ಎರಡೂ ಕಡೆಯವ್ರನ್ನ ಮಾತಾಡಿದ್ದೀನಿ. ಒಂದು ಕಡೆ ಅವರ ಪದ್ಧತಿ, ಇನ್ನೊಂದು ಕಡೆ ಸೊ ಪೌಷ್ಟಿಕ ಆಹಾರವನ್ನು ಎಲ್ಲ ಕಡೆ ಸಿಕ್ಕಿದ ಮೇಲೆ ಇದು ಸರ್ಕಾರಿ ಶಾಲೆ ಆಗಿರೋದ್ರಿಂದ ಕೊಡದೇ ಇದ್ದರೆ ತಪ್ಪಾಗುತ್ತೆ ಅಂತ. ಸೊ ಡಿ ಸಿ ಅವರು ಇಬ್ಬರನ್ನೂ ಕರೆಸಿ ಇನ್ನೊಂದ್ಸಲಿ ಮಾತಾಡಿ, ಯಾರನ್ನೂ ಸಹ ಇದು ಪ್ರತಿಷ್ಠಿತವಾಗಿ ತೊಗೋಬೇಡಿ ಅಂತ. ಅವರಾಗ ಅವ್ರು ನಾವು ಬೇಡ ಅಂತಂದರೆ ನಾವೇನು ಮಾಡೋಕ್ಕಾಗಲ್ಲ, ಆದರೆ ಬೇಕು ಅಂತ ಅಂದಾಗ ನಾವು ಕೊಡೋಕ್ಕಿಲ್ಲ ಅಂತ ಹೇಳೋಕ್ಕಾಗಲ್ಲ. ಇದು ಪ್ರಾಬ್ಲಮ್ ಇರೋದು. ಡಿ ಸಿ ಅವ್ರಿಗೆ ಮಾತನಾಡಿದ್ದೀನಿ, ಕರೆಸಿ ಇಬ್ಬರನ್ನೂ ಮಾತು ಮಾತಾಡ್ತಾರೆ.
ಸರ್, ಶಾಸಕರ ಅನುದಾನ ಕೊರತೆ
ಒಂದು ಐವತ್ತು ಕೋಟಿ ಕೊಟ್ಟವರಲ್ರಿ, ಎಲ್ಲ ಶಾಸಕರಿಗೂ ಐವತ್ತೈವತ್ತು ಕೋಟಿ ಕೊಟ್ಟಿದ್ದಾರೆ. ಇದಕ್ಕಿಂತ ಇನ್ಯಾವಾಗ ಕೊಟ್ಟಿದ್ದಾರೆ?
ಅಧಿವೇಶನ ಹತ್ರ ಬರ್ತಾ ಇದೆ, ಹಾಗಾಗಿ ಕೊಟ್ಟಿದ್ದಾರೆ ಅಂತ ವಿಜಯೇಂದ್ರ.
ಏನಿಲ್ಲ, ನಾವು ಲಾಸ್ಟ್ ಅಸೆಂಬ್ಲಿನಲ್ಲೇ ಮಾತಾಡಿರಲ್ಲ, ಕೊಡ್ತೀವಿ. ಲಾಸ್ಟ್ ಬಜೆಟ್ನಲ್ಲೇ ವಿಶೇಷ ಅನುದಾನ ಎಂಟು ಸಾವಿರ ಕೋಟಿ ಇಟ್ಟು ಎಲ್ಲ ಶಾಸಕರಿಗೂ ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದನ್ನು ಈಗ ಇಂಪ್ಲಿಮೆಂಟ್ ಮಾಡಿದ್ದಾರೆ ಅಷ್ಟೇ.
ಬಿಜೆಪಿ ನಮಗೆ ಕಡಿಮೆ ಕೊಟ್ಟಿದ್ದೀರಿ ಅಂತ.
ಅಸೆಂಬ್ಲಿ ಬರುತ್ತೆ ಅಂತಾರೆ, ಇಪ್ಪತ್ತೈದು ಕೋಟಿ ಕೊಟ್ಟಿದ್ದಾರಲ್ಲ ಅವ್ರಿಗೂ. ಒಳ್ಳೆ ತಮಾಷೆ ಅಲ್ಲ. ಹಾಂ, ಅವ್ರ ಹಿಂದೆ ಬಿ ಜೆ ಪಿ ಸರ್ಕಾರ ಮಾಡ್ತಿದ್ದಾಗ ನಮಗೆ ಕೊಟ್ಟೇ ಇರಲಿಲ್ಲ ನಮ್ಮ ಶಾಸಕರುಗಳಿಗೆ. ಈಗ ಅಟ್ಲೀಸ್ಟ್ ನಾವು ಇಪ್ಪತ್ತೈದು ಕೋಟಿ, ಕಳೆದ ಬಾರಿ ಹತ್ತು ಕೋಟಿ ಕೊಟ್ಟಾಗ ಪೂರ್ತಿ ಕೊಟ್ಟಿದ್ದೀವಿ ಅವ್ರಿಗೆ ಹತ್ತು ಕೋಟಿ, ಅಟ್ಟಾರ ಕೊಟ್ಟಿದ್ದೀವಲ್ಲ ನಾವು. ಯಾವುದು ನಾವು ತಾರತಮ್ಯ ಮಾಡಿಲ್ಲ, ಒಂದು ಚೂರು ಜಾಸ್ತಿ ಕೊಟ್ಟಿರ್ಬೋದು ಅಷ್ಟೇ.
ಸರ್ ಸರ್ ಧರ್ಮಸ್ಥಳ ಪ್ರಕರಣ ಎಸ್ ಐ ಟಿ ತನಿಖೆ ವಿಚಾರವಾಗಿ ಬಿಜೆಪಿ ಹೇಳ್ತಿದ್ದಾರೆ, ಸರ್ಕಾರದ ತಪ್ಪನ್ನ ಮುಚ್ಕೊಳ್ಳೋಕೆ ಈ ರೀತಿ ಡೈವರ್ಟ್ ಮಾಡ್ತಿದ್ದಾರೆ.
ನೋಡಪ್ಪ, ಭಾಳ ಸಂಘಟನೆಗಳು ಮತ್ತು ಸಾರ್ವಜನಿಕರು, ಪ್ರಗತಿಪರ ರೈತರು ಒತ್ತಡದ ಮೇರೆಗೆ ಸಿ I ಟಿನ ಎಸ್ ಐ ಟಿನ ಮಾಡುವಂಥ ಮಾಡಿ ಏನು ತನಿಖೆ ಆಗುತ್ತೆ? ಏನೂ ಆಗದೆ ತನಿಖೆಯಲ್ಲಿ ಕ್ಲೋಸ್ ಆಗುತ್ತೆ. ತನಿಖೆ ಆದ್ರೆ ತಪ್ಪೇನಿದೆ? ಒಂದು ಕ್ಲಾರಿಟಿ ಸಿಕ್ಬಿಡುತ್ತೆ, ಅನುಮಾನ ಹೋಗುತ್ತೆ. ಅಲ್ಲಿ ಇಲ್ಲಿ ಅನುಮಾನ ಪಡೋದಾರು ಮುನ್ನಿಲ್ಲ, ತಪ್ಪೇನಿದೆ? ಬಿ ಜೆ ಪಿಯವರು ಎಲ್ಲದಕ್ಕೂ ಈಗ ಏನು ಮಾಡ್ತಾರೆ ಅದಕ್ಕೆಲ್ಲ ಒಂದೊಂದು ಕಡ್ಡಿ ಆಡಿಸ್ಕೊಂಡು ಬರ್ತಿರ್ತಾರೆ. ನಡಿ, ಅವ್ರಿಗೆ ಏನೂ ಇಲ್ಲ, ದಯವಿಟ್ಟು ಬಾ ಒಳಗಡೆ, ಭಾಳ ಇಂಪಾರ್ಟೆಂಟ್ ಕಾರ್ಯಕ್ರಮ, ಬನ್ನಿ.